ಎಲ್ಲರಿಗೂ ನಮಸ್ಕಾರ ತಮ್ಮೆಲ್ಲರಿಗೂ ಗೊತ್ತಿದೆ ಕೋಲಾರ ಜಿಲ್ಲಾದಲ್ಲಿ ವಿವಿಧ ತಾಲೂಕಾದಲ್ಲಿ ಈಗಾಗಲೇ ನಾವು ಸಾವಿರ ಆರುನೂರಷ್ಟು ಎಕರಷ್ಟು ಒತ್ತುವರಿ ನಾವು ತೆಗೆದಿದ್ದೀವಿ ಅದು ನಾವೆಲ್ಲ ಕಾನೂನುಬದ್ಧವಾಗಿ ಸಿಕ್ಸ್ಟಿ ಸಿ ಪ್ರೊಸೀಡಿಂಗ್ಸ್ ಆಗಲಿ ಕೋರ್ಟ್ ಕೋರ್ಟ್ ಎಲ್ಲದು ಏನು ಇದ್ದಾವೆ ಜಡ್ಜ್ಮೆಂಟ್ ಎಲ್ಲ ಇದ್ದಾವೆ ಇದೆಲ್ಲದನ್ನೇ ಟೈಮ್ ಟು ಟೈಮ್ ನಮ್ಮ ಮಿನಿಸ್ಟ್ರಿ ಕಡೆದಿಂದ ಆಗಲಿ ಮತ್ತೆ ಗವರ್ಮೆಂಟ್ ಕಡೆಯಿಂದ ಏನೇನು ಡೈರೆಕ್ಷನ್ಸ್ ಪ್ರಕಾರ ಎಲ್ಲ ಇಟ್ಕೊಂಡು ನಾವು ಮಾಡ್ತಾ ಇದ್ವಿ ತಮ್ಮೆಲ್ಲರಿಗೂ ಗೊತ್ತಿದೆ ಅರಣ್ಯದಲ್ಲಿ ಒಂದ್ಸಾರಿ ಅರಣ್ಯ ನೋಟಿಫಿಕೇಶನ್ ಆಗಿನ ಮೇಲೆ ಒಂದ್ಸಾರಿ ಅರಣ್ಯ ಆ ಅಂತ ಒಂದು ಏರಿಯಾ ಗುರ್ತು ಮಾಡಿದ ಮೇಲೆ ಅದರಲ್ಲಿ ಯಾವುದು ಕಾರಣಕ್ಕೂ ಪ್ರೈವೇಟ್ ವ್ಯಕ್ತಿಗಳಿಗೆ ಓನರ್ಶಿಪ್ ಬರುವುದಿಲ್ಲ ಆಲ್ರೆಡಿ ಮಾನ್ಯ ಸುಪ್ರೀಂ ಕೋರ್ಟ್ ಆಲ್ರೆಡಿ ಇದೆಲ್ಲ ಕ್ಲಾರಿಫಿಕೇಶನ್ ಕೊಟ್ಟಿದೆ ಬಟ್ ಕೆಲವರು ನಾಯಕರು ಕೆಲವರು ಒತ್ತುವರಿದಾರರು ಏನಂದ್ರೆ ಅದರಲ್ಲಿ ಆ ನಾವು ಇದರಲ್ಲಿ ನಿಮ್ ಪರ ಹೋರಾಟ ಮಾಡ್ತೀವಿ ನಿಮ್ಗೆ ಇದೆಲ್ಲ ಕೊಡ್ತೀವಿ ಅಂತ ಏನೋ ಒಂದು ತಪ್ಪು ಭಾವನೆಗಳು ರೈತರಿನಲ್ಲಿ ಅಥವಾ ಒತ್ತುವರಿದಾರರಲ್ಲಿ ಮೂಡಿಸ್ತಾರೆ ಅದೆಲ್ಲ ಯಾವುದು ಕಾರಣಕ್ಕೂ ಕಾನೂನಕ್ಕೆ ಕಾನೂನು ಬದ್ಧವಾದ ಅಲ್ಲ ಇದು ಕಾನೂನು ಬಾಹಿರ ಯಾಕಂದ್ರೆ ಯಾವ್ದು ಕಾರಣಕ್ಕೂ ಆ ರಂಗದಲ್ಲಿ ಒತ್ತುವರಿ ಒತ್ತುವರಿ ಬಟ್ ಸಾಧ್ಯವಾಗುವುದಿಲ್ಲ ನಾವು ತೆಗಿಲಿಕ್ಕೆ ಜಂಟಿ ಸರ್ವೆ ಮಾಡೋದಾಗ್ಲಿ ಮತ್ತೆ ಬೇರೆ ಬೇರೆ ಇನ್ನೇನು ಗೈಡ್ ಲೈನ್ಸ್ ಅದೆಲ್ಲದನ್ನ ನಾವು ನೋಡ್ಕೊಂಡು ಬದ್ಧವಾಗಿ ಮಾಡ್ತೀವಿ ಅಂತ ಹೇಳಿ ಇಚ್ಛೆ ಪಡ್ತೀವಿ ನಮಗೂ ಯಾವುದು ಆ ತರ ಯಾವುದು ಬಂದಿಲ್ಲ ಬಟ್ ನಮ್ಗೆ ಏನಾಯ್ತು ಅಂದ್ರೆ ಕರ್ನಾಟಕ ಅರಣ್ಯ ಇಲಾಖೆದಲ್ಲಿ ನಾವು ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಎಸ್ ಆರ್ ಹಿರಾಮಠ್ ವರ್ಸಸ್ ಸ್ಟೇಟ್ ಆಫ್ ದಿ ಕರ್ನಾಟಕ ನಾವು ಮಾನ್ಯ ಹೈಕೋರ್ಟ್ನಲ್ಲಿ ನಾವು ಒಂದು ಅಫಿಡವಿಟ್ ಸಲ್ಲಿಸಿದೆವು ನಮ್ಮ ಕರ್ನಾಟಕದಲ್ಲಿ ಇಷ್ಟಿಷ್ಟು ಎಕರಷ್ಟು ಒತ್ತುವರಿ ಇದೆ ಅಂತ ಆ ಒತ್ತುವರಿ ಟೈಮ್ ಟು ಟೈಮ್ ನಾವು ಪ್ರಣಾಳಿಕೆ ಇಟ್ಕೊಂಡು ಆಕ್ಷನ್ ಪ್ಲಾನ್ನಲ್ಲಿ ಇಟ್ಕೊಂಡು ತೆಗೆಯಬೇಕು ಅನ್ನೋದೇ ನಮ್ಮದು ಗುರಿ ಡಿಸ್ಟಿಕ್ ದಲ್ಲಿ ಡಿಸ್ಟಿಕ್ ನಲ್ಲಿ ಆಲ್ಮೋಸ್ಟ್ ಎಲ್ಲ ಮೇಜರ್ ಪೋರ್ಷನ್ ಎಲ್ಲ ಒತ್ತುವರಿ ತೆಗೆಯುವ ಕಾರ್ಯಕ್ರಮ ಮುದುವೆ ಕೆಲವು ಕೆಲವು ಏರಿಯಾಗಳಲ್ಲಿ ಸಣ್ಣ ಪಟ್ಟದಿದ್ದಾವೆ ಅದು ನಾವು ಬೇರೆ ಬೇರೆ ಪ್ಲಾನ್ ನಲ್ಲಿ ಇಟ್ಕೊಂಡು ನಾವು ಮುಂದುವರಿಸಿ ಮುಲ್ಬಾಗಲ ತಾಲೂಕು ಸಂಬಂಧಪಟ್ಟ ನನ್ನಕ್ಕೂ ಗೊತ್ತಾಗಿ ಒಂದು ಸಾವಿರ ಎಕರೆ ಇರಬಹುದು ಮುಲ್ಬಾಗಲ್ ಮುಲ್ಬಾಗಲ ತಾಲೂಕದಲ್ಲಿ ನಾವು ಇಷ್ಟವರೆಗೂ ಯಾವ್ದು ಒತ್ತುವರಿ ತೆರವು ಕಾರ್ಯಕ್ರಮ ಮಾಡಿ ಮಾಡಿಲ್ಲ ಇಷ್ಟುವರೆಗೆ ಬಟ್ ನಾವು ಏನು ನಮ್ಮ ಪ್ರಣಾಳಿಕೆ ಏನಿದೆ ಅದ ಪ್ರಕಾರ ನಾವೆಲ್ಲ ಕಾನೂನೆಲ್ಲ ನೋಡ್ಕೊಂಡು ಮಾಡಿದೀವಿ ಅಂತ ಯಾಕಂದ್ರೆ ನಾವು ರಾಜ್ಯದಲ್ಲಿ ಅತಿ ಹೆಚ್ಚು ಟೂ ತೌಸಂಡ್ ಏಟ್ ಹಂಡ್ರೆಡ್ ಹಂಡ್ರೆಡ್ ಎಕರಷ್ಟು ಅರಣ್ಯ ಒತ್ತುವನ್ನು ನಾವು ತೆಗೆದಿದ್ದೇವೆ ಆದ್ದರಿಂದ ಅದು ಇಡೀ ನಾಟ್ ಓನ್ಲಿ ನಮ್ಮ ಸ್ಟೇಟ್ ಇಡೀ ದೇಶದಲ್ಲಿನೇ ಅತಿ ಹೆಚ್ಚು ಒತ್ತುವರಿ ತೆಗೆದು ಜಾಗ ಅದಾಗಿದೆ ಆದ್ದರಿಂದ ಇತ್ತೀಚೆಗೆ ಒಬ್ಬ ರೈತ ಸಂಘಟನೆ ಇದೆ ಪ್ರಭಾವಿ ವ್ಯಕ್ತಿಗಳ ಒಂದು ಅಕ್ರಮವನ್ನು ವ್ಯಕ್ತಪಡಿಸಿ ಜನಸಾಮಾನ್ಯ ಅರಣ್ಯ ಇಲಾಖೆಯನ್ನ ತೆರವುಗೊಳಿಸಿದ್ದಾರೆ ಪ್ರಭಾವಿ ಒತ್ತುವರಿ ಮಾಡಿಕೊಂಡು ತೆರವು ಮಾಡಿಲ್ಲ ಅಂತ ಹೇಳ್ತಾರೆ ನಮಗೂ ಆಕ್ಚುಲಿ ನಮಗೂ ನಾವು ಇಷ್ಟುವರೆಗೂ ಒಂದು ಹತ್ತು ರಿಸರ್ವ್ ಫಾರೆಸ್ಟ್ ನಲ್ಲಿ ನಾವು ಒತ್ತುವರಿ ತೆರವು ಕಾರ್ಯಕ್ರಮ ನಾವು ಮಾಡಿದ್ವಿ ಒಂದು ರಿಸರ್ವ್ ಫಾರೆಸ್ಟ್ ಹೋಗ್ತೀವಿ ಆ ರಿಸರ್ವ್ ಫಾರೆಸ್ಟ್ ನಲ್ಲಿ ಏನೇನು ಒತ್ತುವರಿ ಇದೆಯಿಂದ ಅದೆಲ್ಲದಕ್ಕೂ ನಾವು ಕಾನೂನು ಕ್ರಮ ಏನು ಅಂತ ಹೇಳ್ಕೊಂಡು ಹತ್ತುವರೆಗೆ ನಾವು ಮುಗಿಸ್ತೀವಿ ಆದ್ದರಿಂದ ನಾವು ನಾವು ಕೆಲವರು ತೆಗಿತೀವಿ ಕೆಲವರು ತೆಗಿಲಿಲ್ಲ ಅಂತ ಖರ್ಚಲು ಬರುವುದಿಲ್ಲ ಒಂದು ರಿಸರ್ವ್ ಫಾರೆಸ್ಟ್ ಹೋಗ್ತೀವಿ ಅದರಲ್ಲಿ ಎಲ್ಲ ಒತ್ತುವರಿ ಕಾನೂನು ಕ್ರಮ ಏನಿದೆಯೋ ಅಂತ ಧರಿಸಿ ಅದರಿಂದ ಒತ್ತುವರಿ ಕಾರ್ಯಕ್ರಮ ಮಾಡ್ತೀವಿ ಬಟ್ ಇನ್ನು ಏನೋ ಇದ್ದವು ಕೆಲವು ಕಡೆ ಇನ್ನು ಎಲ್ಲ ಮುಗಿಲಿಲ್ಲ ಇನ್ನು ಕೆಲವು ಒತ್ತುವರಿತೆಗಳಿಗೆ ಬಾಕಿ ಇದೆ ಆ ಒತ್ತುವರಿ ತೆರವು ಕಾರ್ಯಕ್ರಮ ಅದು ಕಾನೂನುಬದ್ಧವಾಗಿ ನಾವು ಮಾಡ್ತೀವಿ ಅಂತ ಎಲ್ಲಕ್ಕೆ ಇಚ್ಛ ಪಡ್ತೀನಿ ಆದ್ದರಿಂದ ಇದು ನಾವು ಜಂಟಿ ಸರ್ವೆಗಳು ಮಾಡ್ತೀವಿ ಎಲ್ಲ ಕಾನೂನುಬದ್ಧವಾಗಿ ಎಲ್ಲರದು ಕಾನೂನು ಕ್ರಮ ಜರುಗಿಸಿ ಮಾಡ್ತೀವಿ ಅಂತ ಎಲ್ಲ ಇಚ್ಛ ಪಡ್ತೀನಿ ಥ್ಯಾಂಕ್ ಯು